Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಈ Shiv Sena ಗುಂಡಾಗಿರಿ ಬಗ್ಗೆ ಮಾತಾಡಲೇಬೇಕು. ಯಾಕಂದರೆ ಈಗ ನಾನು ದಿವಸ ಹೇಳ್ತಾ ಇರ್ತೀನಿ, ಅವರಿಗೆ ಪಾಪ ಚುನಾವಣೆಯಲ್ಲಿ ಸೋತಿದ್ದಾರೆ, ಕೆಲಸ ಎಲ್ಲ ಬಗ್ಸಿಲ್ಲ. ಇನ್ನೇನಪ್ಪ ಅಂತಂದರೆ ಈಗ ಕಾಲು ಕೆರೆ ಜಗಳಕ್ಕೆ ಬರೋದು, ಕಾಣದೆ ಬೆಳಗಾವಿ. ಪಾಕಿಸ್ತಾನಕ್ಕೆ ಹೆಂಗೆ ಕಾಶ್ಮೀರ ಕಾಣುತ್ತಲ್ಲ ಹಾಗೆ ನಾವು ಅಕ್ಕಪಕ್ಕದಲ್ಲೇ ಇದ್ದು ಒಂದೇ ನೆಲದಲ್ಲಿದ್ದುಕೊಂಡು ಒಂದೇ ದೇಶದಲ್ಲಿ ಇದ್ಕೊಂಡ್ರೂ ಕೂಡ ಅವ್ರಿಗೆ ಯಾವಾಗಲೂ ಕೂಡ ಬೆಳಗಾವಿ ಈ ಕಾಶ್ಮೀರ ಹತ್ರ ಕಾಣ್ತಿರುತ್ತೆ. ಎಂಥ ಸ್ಥಿತಿ ನೋಡಿ. ಈ ಕಡೆಯಿಂದ ಯಾವ್ದಾರು ಬಸ್ಗಳು ಹೋದರೆ ಅಲ್ಲಿ ಮಸಿ ಬೆಳೀತಾರೆ. ಇನ್ನು ಕರ್ನಾಟಕದವ್ರು ಸುಮ್ಮನಿರಕ್ಕೆ ಸಾಧ್ಯನಾ? ಅವರೂ ಕೂಡ ಯಾರ್ಯಾರು ಸಿಗ್ತಾರಲ್ಲ ಅವ್ರನ್ನ ಹಿಡಿದು ಕರ್ನಾಟಕ ಜೈ ಅಂತ ಜೈಕಾರಗಳನ್ನು ಮೊಳಗಿಸ್ತಾ ಇದ್ದಾರೆ. ಇಳಕಲ್ಲಿಂದ ಸೊಲ್ಲಾಪುರದ ಕಡೆಗೆ ಹೊರಟಿದ್ದಂಥ ಸಾರಿಗೆ ಬಸ್, ಅದರ ವಿವರಗಳನ್ನು ನಾವು ಕೊಡ್ತಾ ಇದ್ದೀವಿ. ಬಸ್ ತಡೆದು ಜೈ ಕರ್ನಾಟಕ ಜೈ ಕನ್ನಡ ಅಂತ ಕನ್ನಡಿಗರು ಬರೆದಿದ್ದಾರೆ. ಸುಮ್ಮನೆ ಕೂತು ಬಿಟ್ರೆ ಆಗಲ್ವಲ್ಲ, ಪಾಠ ಕಲಿಸ್ಬೇಕಾಗತ್ತೆ. ಕನ್ನಡದ ಶಾಲು ಹೊದಿಸಿ ಧ್ವಜ ಕೊಟ್ಟು ಅವ್ರನ್ನ ಕಳಿಸ್ಕೊಡೋದು. ಎಂದೂ ಕೂಡ ಈ ಮಹಾರಾಷ್ಟ್ರದವ್ರ ಥರ ಉದ್ದಟತನಕ್ಕೆ ಹೋಗಲ್ಲ ನಮ್ಮವರು ಯಾವತ್ತೂ ಕೂಡ. ಅತಿಯಾಗಿ ಅತಿಯಾಗಿ ಆದಂಥ ಸಂದರ್ಭದಲ್ಲಿ ಏನೇನಾಗಿದೆ ನಾವು ನೋಡಿದ್ದೀವಿ. ನಿನ್ನೆ ಕೂಡ ಹೇಳ್ತಾ ಇದ್ದೆ, ಪ್ರವೀಣ್ ಶೆಟ್ಟರು ಆ ವಿಜಯ್ ಮೌರ್ಯಗೆ ಮಸಿ ಬೆಳೆದ್ರಲ್ಲ, ಅದು ಬೆಂಗಳೂರಲ್ಲಿ ಎಂಥ ಎದೆಗಾರಿಕೆ ಇರಬೇಕು ನೋಡಿ. ತಲೆ ಕೆಟ್ಟರೆ ಇನ್ನೇನು ಮಾಡ್ತಾರೆ ಹೇಳಿ? ಇದನ್ನೇ ಮಾಡೋದು. ಇವರು ಉಪಟಳಗಳು ಮಿತಿ ಮೀರಿಬಿಟ್ರೆ ಏನು ಬೆಳಗಾವಿಲಿ ನಿಂತ್ಕೊಂಡು ಇವ್ರು ಏನು ಬಿಡಿಯವರು, ಇವ್ರ ಪಾಲಿಕೆಯಲ್ಲಿ ನಿಂತ್ಕೊಂಡು ಮಾತಾಡೋ ರೀತಿ, ಬೆಳಗಾವಿ ಕಾರ್ಯಕ್ರಮಗಳಲ್ಲಿ ನಿಂತ್ಕೊಂಡು ಮಾತಾಡೋಂಥ ರೀತಿ. ಓ, ಪ್ರತಿ ವರ್ಷ ಇವರು ಇವ್ರ ಕಥೆಗಳ ಇವ್ರದ್ದು ಒಂದಾ ಎರಡಾ ಇವ್ರದ್ದು.
ಅಷ್ಟು ನಾನ ಕೇಳ್ಬೇಕು ಎಲ್ಲಿ ಅಲ್ಲಿ ನೋಡಿದ್ವಪ್ಪ, ಕೇಳಿದ್ವಪ್ಪ ಯಾವ್ದು. ಸರಿ.
ಇಲ್ಲಿಂದ ಯಾರು ಹೋಗಿರ್ತಾರಲ್ಲ ಪಾಪ ಡ್ರೈವರ್ಗಳು ಕಂಡಕ್ಟರ್ಗಳು, ಅವರು ಪಾಪದವ್ರೆ. ಅಲ್ಲಿಂದ ಏನು ಬಂದಿರ್ತಾರಲ್ಲ ಅವರು ಪಾಪದವ್ರೆ. ಇವರು ಅಲ್ಲಿ ಅವ್ರನ್ನ ಈ ಕೈ ಮುಗಿಸಿ ಅಳಿಸಿ ಕರೆಸಿ ಅವರು ಕಳಿಸಿದ್ರೆ ಏನೂ ಪ್ರಯೋಜನ ಇಲ್ಲ. ಹಾಗೆ ಇಲ್ಲಿ ನಾವು ಮಾಡಿದ್ರು ಕೂಡ ಏನು ಪ್ರಯೋಜನ ಇಲ್ಲ, ಆದ್ರೆ ಅವ್ರು ಮಾಡಿದರು ಅಂತ ಇವರು ಮಾಡ್ತಾ ಇದ್ದಾರೆ ಅಷ್ಟೇ.
ಸ್ಥಗಿತಗೊಂಡಿದೆ, ಸಹವಾಸವೇ ಬೇಡ, ಪರಿಸ್ಥಿತಿ ತಿಳಿಯಾಗ ತನಕ ಬಸ್ಗಳನ್ನು ಕಳಿಸೋದೇ ಬೇಡ ಅಂತ ಜನ ಪಾಪ ಪರದಾಡ್ತಾ ಇದ್ದಾರೆ. ಪರಿಸ್ಥಿತಿ ಶಾಂತವಾಗಬೇಕು, ಆವಾಗ ಮಾತ್ರ ಬಸ್ಗಳು ಚಲಿಸಬೇಕು. ಸುಮಾರು 250 ಬಸ್ಗಳು ಹೋಗೋದು ಬರೋದು ಮಾಡ್ತವೆ, ನಿಲ್ಲಿಸಲಾಗಿದೆ ಈಗ. ಹೀಗಾಗಿ ಪುಣೆ, ಸೊಲ್ಲಾಪುರ, ಕೊಲ್ಹಾಪುರ ಆ ಕಡೆ ಹೋಗುವಂಥವ್ರು ಜನ ಪರದಾಡ್ತಾ ಇದ್ದಾರೆ ಪಾಪ. ನಿಮಗೆ ಗೊತ್ತಿರ್ಬೋದು, ಈ ಸೊಲ್ಲಾಪುರ ಕೊಲ್ಹಾಪುರದಲ್ಲಿ ಕನ್ನಡಿಗರು ಅತ್ಯಂತ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಅತ್ಯಂತ ದೊಡ್ಡ ಸಂಖ್ಯೆಯಲ್ಲಿ ಈ ರಾಜ್ಯ ಮಾಡಿಕೊಟ್ರಲ್ಲ ನಮಗೆ, ಆ ಸಂದರ್ಭದಲ್ಲಿ ನಿಜಕ್ಕೂ ಈ ಪ್ರದೇಶಗಳು ನಮಗೆ ಬರಬೇಕು. ಅಥಣಿಯಿಂದ ಹಿಡಿದು ಇಲ್ಲಿ ತನಕ ಸೊಲ್ಲಾಪುರ ಕೊಲ್ಹಾಪುರ ತನಕ ನಮ್ಮ ಭಾಗಕ್ಕೆ ಬರಬೇಕು. ಈ ಕಡೆ ಕಾಸರಗೋಡು ಬರಬೇಕು. ಒಂದಾ ಎರಡ ನಷ್ಟಗಳು ನೋಡಿ, ಜೊತೆಗೆ ಇಂಥವನ್ನೆಲ್ಲ ಅನುಭವಿಸ್ಬೇಕು ನಾವು. ಎಂಥ ಕರ್ಮ ನೋಡಿ.